ನಮಸ್ತೆ Tumkur, ನಾನು Asif. Welcome to First Cry. Party wear girls, party wear frocks design ಮತ್ತು ಬೇರೆ ಬೇರೆ ಕಲರ್ಸು, ವೆರೈಟಿ ಪ್ಯಾಟರ್ನು ಸಿಗುತ್ತೆ.
ವೆರೈಟಿ ಪ್ಯಾಟರ್ನ್ ಸಿಗುತ್ತಾ?
ಬಾಯ್ಸ್ ವೇರ್ ಕೂಡ ನಿಮಗೆ ಸೆಟ್ ಆ್ಯಂಡ್ ಸೂಟ್ ಸಿಗುತ್ತೆ. ಇಲ್ಲಿ ಗರ್ಲ್ಸ್ ಎತ್ನಿಕ್ ವೇರ್ ಕೂಡ ಮತ್ತು ಬಾಯ್ಸ್ ಎತ್ನಿಕ್ ವೇರ್ ಕೂಡ ನಿಮಗೆ ಅವೈಲೇಬಲ್ ಇದೆ. ಮತ್ತು sleeveless, half sleeve, full sleeve, ಇದು ಬೇರೆ ಎಲ್ಲ ಪ್ಯಾಟರ್ನು ಬೇರೆ ಬೇರೆ ಡಿಸೈನ್ ಇದೆ.
ಮೈಸೆಲ್ಫ್ ಭಾನುಪ್ರಿಯಾ. ಆ್ಯಕ್ಚುಲಿ ನಾವು ಫಸ್ಟ್ ಕ್ರೈನ ಹುಡ್ಕೊಂಡು ಬೆಂಗಳೂರೆಲ್ಲ ಹೋಗ್ತಿದ್ವಿ, ಔಟ್ಲೆಟ್ ಸಿಗಬೇಕಂತ ಆ್ಯಪಲ್ಲಿ ತರ್ಸ್ಕೊತಾ ಇದ್ವಿ. ಡೆಲಿವರಿ ಎಲ್ಲ ಲೇಟ್ ಆಗ್ತಾಯಿತ್ತು, ವೆಯ್ಟ್ ಮಾಡಬೇಕಾಗಿತ್ತು. ಸೊ ನಮ್ಮ ತುಮಕೂರಲ್ಲಿ ಆನ್ the way ಹೋಗಿದ ತಕ್ಷಣ ಈ ಶಾಪ್ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಸೊ ವಿಸಿಟ್ ಮಾಡೋಣ ಅಂತ ಬಂದ್ವಿ. ಸೊ ಎಲ್ಲ ಫ್ರೆಂಡ್ಲಿಯಾಗಿ ಏನೇನಿದೆ ಎಲ್ಲ ತೋರಿಸಿದ್ರು. ಡಿಸ್ಕೌಂಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಎಲ್ಲರೂ ಏನೇ ಪರ್ಚೇಸ್ ಮಾಡಬೇಕಂದ್ರೆ ಮಕ್ಕಳು ಇರೋರು, so please do visit First Cry. Thank you.
Quality wise ಹೇಗಿದೆ ಮೇಡಮ್?
ಕ್ವಾಲಿಟಿ ತುಂಬ ಚೆನ್ನಾಗಿದೆ ಸರ್. ನಾವು Price ತುಂಬ ಚೆನ್ನಾಗಿದೆ, ಅಫೋರ್ಡಬಲ್ ಪ್ರೈಸ್ ಇದೆ.
ಮತ್ತೆ price?
ಕ್ವಾಲಿಟಿ ನೋಡಬೇಕು, ಪ್ರೈಸ್ ನೋಡಬಾರ್ದು ಅಷ್ಟೇ. ಕ್ವಾಲಿಟಿ ಕಂಪೇರ್ ಮಾಡಿಕೊಂಡ್ರೆ ಪ್ರೈಸು ಜಾಸ್ತಿ ಅನಿಸಲ್ಲ, ತುಂಬ ಚೆನ್ನಾಗಿದೆ.
Okay madam, thank you.
Thank you sir.
Variety variety tops, full sleeve, half sleeve ಎಲ್ಲ ಥರ ನಿಮಗೆ ಇಲ್ಲಿ ಅವೈಲೇಬಲ್ ಇದೆ. ನಿಮಗೆ ಇಲ್ಲಿ ಸೆಟ್ ಆ್ಯಂಡ್ ಸೂಟ್ಸ್ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಏಜ್ ವೈಸ್ ಪ್ರಕಾರ ಶಾರ್ಟ್ಸು, ಗರ್ಲ್ಸ್ ಶಾರ್ಟ್ಸು ಮತ್ತು ಜೀನ್ಸ್ ಸ್ಕರ್ಟು, ಜೀನ್ಸ್ ಶಾರ್ಟ್ಸು ಕೂಡ ಅವೈಲೇಬಲ್ ಇದೆ. ಟ್ರ್ಯಾಕ್ ಪ್ಯಾಂಟ್ಸು ಮತ್ತು ಡೈಪರ್ ಪ್ಯಾಂಟ್ಸು, ಜೀನ್ಸು ಪ್ಯಾಂಟ್ಸ್ ಕೂಡ ಪ್ರಿಂಟೆಡ್ ಡಿಸೈನ್ ಕೂಡ ನಿಮಗೆ ಬರುತ್ತೆ.
ಸಂಪತ್ ಕುಮಾರ್ ಅಂತ, ತುಮಕೂರಲ್ಲಿ ಶೆಟ್ಟಿಹಳ್ಳಿ ಗೇಟಲ್ಲಿರೋದು. ನಾನು ಮಕ್ಕಳ ಬಟ್ಟೆನ ಫಸ್ಟ್ ಕ್ರೈನಲ್ಲಿ ಪರ್ಚೇಸ್ ಮಾಡಿದ್ದೀನಿ. ಕ್ಲಾತ್ ಒಳ್ಳೆ ಚೆನ್ನಾಗಿರುತ್ತೆ, ಬ್ರ್ಯಾಂಡೆಡ್ ಇರುತ್ತೆ, ಕ್ವಾಲಿಟೀಸ್ ಇದೆ. ಸೊ ಅದಕ್ಕೆ ಇಷ್ಟಪಟ್ಟು ನಾನು ಇವತ್ತು First cry ತುಮಕೂರಿನಲ್ಲಿ ಹೊಸ್ದಾಗಿ ಓಪನ್ ಆಗಿದೆ, ಅಲ್ಲಿ ಇವತ್ತು ಬಂದು ಫಸ್ಟ್ ಡೇನೇ ಪರ್ಚೇಸ್ ಮಾಡಿದ್ದೀನಿ. I am very happy.
ಅಂದರೆ ಫಸ್ಟು ಗೊತ್ತಿತ್ತಾ ನಿಮಗೆ ಇದು?
ಹಾಂ, First cry ಗೊತ್ತಿತ್ತು ಮುಂಚೆ.
ಎಲ್ಲಿ ಹೋಗ್ತಾ ಇದ್ರು ಫಸ್ಟ್?
ಮುಂಚೆ ಎಲ್ಲ ಮಕ್ಕಳು ಆನ್ಲೈನ್ ತರಿಸ್ತಾ ಇದ್ಲು, ಮತ್ತು ಮೈಸೂರಲ್ಲಿ ತೊಗೊಂಡು ಬೇರೆ ಬೇರೆ ಕಡೆ ಎಲ್ಲ ಪರ್ಚೇಸ್ ಮಾಡಿ ನಾವೇ ಫೀಲ್ ಮಾಡಿ ಇಲ್ಲೇ ಟಚ್ ಆ್ಯಂಡ್ ಫೀಲ್ ನೋಡಿ ಇಲ್ಲೇ ತೊಗೊತಾ ಇದ್ದೀವಿ.
ಇವಾಗ ಅಂದರೆ ನೀವೇ ಫೀಲ್ ಮಾಡಿ ಟಚ್
ಕ್ಲಾತ್ ತುಂಬ ಚೆನ್ನಾಗಿದೆ. Okay, thank you.
Boys T shirts, sleeveless, full sleeve, half sleeve ಮತ್ತು ವೆಟ್ಸು ಕೂಡ ನಿಮಗೆ ಅವೈಲೇಬಲ್ ಇದೆ. ಈ ಥರನಾಗಿ patterns pure 100% cotton material ಎಲ್ಲ ಕೂಡ ನಿಮಗೆ ಇಲ್ಲಿ ಅವೈಲೇಬಲ್ ಇದೆ. ಈ ಫುಲ್ ಸ್ಲೀವ್ ನಿಮಗೆ half sleeve, full variety variety T shirts, wear slips, jump suits ಎಲ್ಲ ವೆರೈಟಿ ವೆರೈಟಿ ಮತ್ತು ಸ್ವಿಮ್ ವೇರ್ ಡ್ರೆಸ್ಸು, ನಿಮ್ಮ ಕಲರ್ ಕಲರ್ ಮೆನ್ಷನ್, ಏಜಸ್ ನಿಮಗೆ ಸ್ವೆಟರ್ಸ್ ಅವೈಲೇಬಲ್ ಕೂಡ ಇದೆ. Boys wear shorts, jeans pants, full sleeve boys wear.
ಇದೆಲ್ಲ ಬಾಯ್ಸ್ದು.
Sir, ನನ್ನ ಹೆಸರು ರಾಜೇಶು, Tumkur ಗೋಕುಲ್ ಎಕ್ಸ್ಟೆನ್ಷನ್ನಿಂದ ಬಂದಿರೋದು. ಫಸ್ಟ್ ಕ್ರೈಯಿಂದ ನಾವು ಮುಂಚೆ ಒಂದು ಮಂತಿಂದ ತೊಗೊತಿದ್ವಿ. ಫಸ್ಟು ಒಂದನೇ ತಿಂಗಳು ಒಂದನೇ ಮಂತಿಂದನೂ ಹುಡುಗರಿಗೆ ತೊಗೊತಾ ಇದ್ದೀವಿ. ಫಸ್ಟ್ ಆನ್ಲೈನಲ್ಲಿ ತೊಗೊತಿದ್ದೆ, ಇವಾಗ ಇಲ್ಲೇ ಆಗಿರೋದ್ರಿಂದ First cry ತುಂಬ ಖುಷಿ ಆಯಿತು. ಐಟಮ್ಸ್ಗಳು ಚೆನ್ನಾಗಿದ್ದಾವೆ ಮತ್ತು ಈ ಮೆಟೀರಿಯಲಲ್ಲಿ ಕಾಂಪ್ರಮೈಸ್ ಇಲ್ಲ, ಚೆನ್ನಾಗಿದೆ. ಕ್ವಾಲಿಟಿಲಿ ತುಂಬ ಚೆನ್ನಾಗಿದೆ. Price wise okay sir, not bad. Quality ಎಲ್ಲ ಚೆನ್ನಾಗಿದೆ. ಮೇನ್ ಕ್ವಾಲಿಟಿ ಬೇಕು, ಹಾಗಾಗಿ ನಾವು ಆವಾಗಲಿಂದನೂ ಇಲ್ಲೇ ತೊಗೊತಾ ಇದ್ದೀವಿ.
ಈಗ ನಮ್ಮ ಮಕ್ಳು 5 ಇಯರ್ಸು ಟ್ವಿನ್ಸು ಇಲ್ಲೇ ತೊಗೊಂಡೆ, ಈಗ ತೊಗೊಂಡು ಬಟ್ಟೆ ತೊಗೊಂಡೋಗಿದ್ದೀವಿ.
ಓ, ಒಂದು ತಗೊಂಡ್ರೆ ಆಗಲ್ಲ, ಎರಡು ತೊಗೊಬೇಕು, ಎರಡು ತೊಗೊಬೇಕು.
ಹಾಂ, ಹೌದು, ಏನು ತೊಗೊಂಡ್ರೆ ಎರಡು ತೊಗೋಬೇಕು. ಸೊ ಎಲ್ಲ ಐಟಮು ಸಿಗುತ್ತೆ. ಒಂದು ಮಂತಿಂದ ಹಿಡಿದು ನಿಮಗೆ 12 ಇಯರ್ಸ್ ಮಕ್ಳು ಗಂಟನೂ ಸಿಗುತ್ತಿಲ್ಲ ಐಟಮ್ಸು. ಕ್ವಾಲಿಟಿಲೂ ಅಷ್ಟೇ ತುಂಬ ಚೆನ್ನಾಗಿದೆ sir.
Thank you, thank you sir.
Thank you sir.
ನಿಮಗೆ 0 to 6 month ಅಂತ ಗಿಫ್ಟ್ ಸೆಟ್ ಅಂತ ಬರುತ್ತೆ. ಮತ್ತು ವಾಚಸ್ಸು, ಮತ್ತು ಕ್ಯಾಪ್ಸು, ಮಿಟನ್ಸು, ಬೂಟೀಸು, ಓವರ್ ಆಲ್ ಎಲ್ಲ ನಿಮಗೆ ನ್ಯೂ ಬಾರ್ನ್ ಬೇಬಿಗೆ ಅಂತ ಇದು ಬೇರೆ ಬೇರೆ different pattern caps, inner wears, baby girl inner wears, baby boy inner wears, rompersು, one season ರಾಂಪರ್ಸು, ಮತ್ತು ಡಂಗ್ರೀಸು, ಬ್ಯಾಗ್ಸು, ಕ್ಯಾಪ್ಸು, ಮತ್ತು ಕಲರ್ ಕಲರ್ ವೆರೈಟಿ ನಿಮಗೆ ಹೇರ್ ಬ್ಯಾಂಡ್ ಸಿಗುತ್ತೆ ಇಲ್ಲಿ. ರ್ಯಾಟಲ್ಸ್ ಇದೆ, ಸ್ಪೀಡೋ ರೈಡನ್ಸ್ ಇದೆ, ಬೈಕ್ಸ್ ಇದೆ, ರ್ಯಾಟಲ್ಸ್ ಇದೆ, ಸಾಫ್ಟ್ ಟಾಯ್ಸು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಮತ್ತು puzzles, board games, remote control ride-ons, ಸ್ಪೋರ್ಟ್ಸ್ಗಂತ ಇಲ್ಲಿ ನಿಮಗೆ ಬ್ಯಾಟ್ಸು ಮತ್ತು ಬಾಸ್ಕೆಟ್ ಬಾಲು, ಈ ಥರನಾಗಿ ವೆರೈಟಿ ವೆರೈಟಿ ಸ್ಪೋರ್ಟ್ಸ್ಗಂತ ಬೇರೆ ಬೇರೆ ಪ್ಯಾಟರ್ನ್ಸ್ ಕೂಡ ನಿಮಗೆ ಅವೈಲೇಬಲ್ ಸಿಗುತ್ತೆ. Cabinet latch, baby on board, grooming kit, mosquito net patches, cleanser ಅಂತ ಬರುತ್ತೆ, ಕ್ಲೆನ್ಸರು ಮತ್ತು detergent, manual brush pump, steriliser ಮತ್ತು ಸ್ಟೆರಿಲೈಸರ್ ವಾರ್ಮರ್, ಬ್ರಷ್ ಪ್ಯಾಡ್ಸ್, ಹಾಗೆ feeding bottles, nipples, wash cloths ಮತ್ತು ಟೀಥರ್ಸ್, ನಿಮಗೆ sipper straw bottles, tiffin box, feeding pillows, massage oils, milky wash, shampoos, soap case, powder puff, towels, baby hug pro, tape style diaper, pant style diaper, baby hug advance diapers, milky wash, baby blankets, baby carrier ಮತ್ತು ಸ್ವ್ಯಾಡಲ್ ರ್ಯಾಪರು, ಮಾಸ್ಕಿಟೋ ನೆಟ್ಸು, ಇಲ್ಲಿ party shoes, casual shoes, sandals, high chairs, strollers, baby carriers ಮತ್ತು ಬೂಸ್ಟರ್ ಕಾರ್ ಸೀಟ್, ಇವೆಲ್ಲ normal chairs, baby ride-ons, battery operated ride-ons, bouncer and rockers, ಇದು ಆಟೋಮೆಟಿಕ್ ಕ್ರ್ಯಾಡಲ್, ಮ್ಯಾನುವಲ್ ಕ್ರ್ಯಾಡಲ್, ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ನಿಮ್ಮ ಕ್ರ್ಯಾಡಲ್ಸ್ ಕೂಡ ಅವೈಲೇಬಲ್ ಇದೆ. Baby carry cots, baby car seats, scooter ಅಂತ ಸ್ಕೂಟರ್ ಬರುತ್ತೆ, ಬೈಸಿಕಲ್ಸ್ ಬರುತ್ತೆ, ಬೇಬಿ ರೈಡಾನ್ಸ್ ಸ್ವಿಂಗ್ಸ್ ಬರುತ್ತೆ.
ನಮ್ಮ First cry ಸ್ಟೋರ್ಗೆ ವಿಸಿಟ್ ಮಾಡಿ ಸ್ನೇಹಿತರೆ. ನಮ್ಮ ಸ್ಟೋರ್ ಅಡ್ರೆಸ್ ಬಂದು Jio Centre opposite SIT back gate, Tumkur. ಧನ್ಯವಾದಗಳು ಸ್ನೇಹಿತರೆ.